ನವರಾತ್ರಿಯ ಪರ್ವಕಾಲದಲ್ಲಿ ದೇವಿಯನ್ನ ವಿಶೇಷ ರೂಪಗಳಲ್ಲಿ ಆರಾಧಿಸುವುದು ವೈಶಿಷ್ಟ್ಯ. ಆರನೇ ದಿನದಂದು ದೇವಿಯನ್ನ ಕಾತ್ಯಾಯಿನಿ ರೂಪದಲ್ಲಿ ಆರಾಧಿಸುವುದು ವಿಶೇಷ. ನಾಲ್ಕು ಭುಜಗಳುಳ್ಳ ದುರ್ಗೆ ಸಿಂಹದ ಮೇಲೆ ಕುಳಿತಿದ್ದು, ಮಂದಸ್ಮಿತಳಾಗಿ ಕಮಲ ಮತ್ತು ಖಡ್ಗಗಳನ್ನು ಹಿಡಿದಿರುವ ಕೈಗಳು ಅಭಯವನ್ನು ಸೂಚಿಸುತ್ತದೆ. ನವರಾತ್ರಿಯ ಈ ದಿನದಂದು ನಾವು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ polali rajarajeshwari ದೇವಿಯ ದರ್ಶನವನ್ನ ಮಾಡೋಣ. ದಿನನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಭಕ್ತಾದಿಗಳು ಅಮ್ಮನವರ ದರ್ಶನದಿಂದ ಕೃತಾರ್ಥರಾಗುತ್ತಾರೆ. ಪುರಾಣ ಪ್ರಸಿದ್ಧ ಶ್ರೀ polali rajarajeshwari ದೇವಾಲಯವು ಎಂಟನೇ ಶತಮಾನದಲ್ಲಿ ಸ್ಥಾಪಿಸಲ್ಪಟ್ಟಿತ್ತು ಎಂಬುದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕರಿಯಂಗಳ ಗ್ರಾಮದ ಪೊಳಲಿ ಎಂಬಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನವಿದೆ. ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರವು ರಮಣೀಯವಾದ ಹಚ್ಚ ಹಸಿರಿನ ಪ್ರಕೃತಿ ಸೊಬಗಿನ ನಡುವೆ ಕಂಗೊಳಿಸುವ ಭವ್ಯವಾದ ಆಲಯವೇ ಶ್ರೀ polali rajarajeshwari ದೇವಾಲಯ.
ಪುರಾಣಗಳ ಪ್ರಕಾರ ಸುರಥ ಮಹಾರಾಜನು ಈ ದೇವಾಲಯವನ್ನು ಕಟ್ಟಿಸಿ ಮೂರ್ತಿಯನ್ನು ನಿರ್ಮಾಣ ಮಾಡಿಸಿ ತನ್ನ ಕಿರೀಟವನ್ನೇ ಶ್ರೀದೇವಿಯ ವಿಗ್ರಹಕ್ಕೆ ನೀಡಿದ್ದಾರೆ ಎಂಬುದು ಪ್ರತೀತಿ. ಶ್ರೀ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿಯೋಣ. ಒಮ್ಮೆ ಭಂಡಾಸುರ ಎಂಬ ದಾನವನು ಶಿವನನ್ನ ಒಲಿಸಿ ಶಕ್ತಿಶಾಲಿಯಾಗಿ ತ್ರಿಲೋಕಗಳನ್ನ ಬಾಧಿಸತೊಡಗಿದನು. ಹೀಗೆ ಅನೇಕ ವರ್ಷ ಕಳೆದಾಗ ಒಮ್ಮೆ ನಾರದ ಮಹರ್ಷಿಗಳು ಇಂದ್ರಾದಿಗಳ ಬಳಿಗೆ ಬಂದರು. ಭಂಡಾಸುರರ ನಾಶಕ್ಕೆ ಶ್ರೀ ಪರಾಶಕ್ತಿಯೇ ಸಮರ್ಥೆಯಾದುದರಿಂದ ಅವಳನ್ನು ಅವತರಿಸುವಂತೆ ಇಂದ್ರಾದಿ ಸಮಸ್ತ ದೇವತೆಗಳು ಹಿಮಾಲಯಕ್ಕೆ ಗುಪ್ತವಾಗಿ ಕರೆದೊಯ್ದರು. ಅಲ್ಲಿ ಅವರಿಗೆಲ್ಲ ಮಂತ್ರೋಪದೇಶ ಮಾಡಿ ಶ್ರೀದೇವಿಯ ಧ್ಯಾನ, ಪೂಜೆ, ತಪಸ್ಸುಗಳಲ್ಲಿ ಅವರು ನಿರತರಾಗುವಂತೆ ಮಾಡಿದರು. ಕೆಲವು ಕಾಲ ಕಳೆದಾಗ ಶುಕ್ರಾಚಾರ್ಯರು ಈ ತಪಸ್ಸನ್ನು ಅರಿತು ವಿಘ್ನವೆನ್ನೆಸಗುವಂತೆ ದಾನವರನ್ನ ಎಚ್ಚರಿಸಿದರು. ಭಂಡಾಸುರನು ದಾನವರೊಡನೆ ದೇವತೆಗಳ ಮೇಲೆ ಶರಪ್ರಯೋಗ ಮುಂತಾದ ತೊಂದರೆಗಳನ್ನುಂಟು ಮಾಡತೊಡಗಿದನು. ಸಮಸ್ತ ದೇವತೆಗಳು ಶ್ರೀದೇವಿಗೆ ಆತ್ಮಾರ್ಪಣ ಮಾಡುವ ವಿಚಾರ ಮಾಡಿದರು. ಬದುಕಿದರೆ ನಮಗೆ ಸ್ವರ್ಗ, ಇಲ್ಲವಾದರೆ ದೇವಿ ಲೋಕದ ಮೋಕ್ಷ. ಶ್ರೀದೇವಿಯು ತನಗೆ ಮೆಚ್ಚಿದ್ದನ್ನು ನಮಗೆ ಕರುಣಿಸಲಿ ಎಂದು ನಿರ್ಧರಿಸಿ ತಮ್ಮ ದೇಹಗಳನ್ನು ಯಜ್ಞಕುಂಡದಲ್ಲಿ ಪೂರ್ಣಾಹುತಿಯಾಗಲು ಸಿದ್ಧರಾದರು. ಬಳಿಕ ಚಕ್ರದ ಮಧ್ಯದಲ್ಲಿ ಸಾವಿರಾರು ಸೂರ್ಯರಂತೆ ಪ್ರಕಾಶಿಸುತ್ತಾ ಸಾವಿರಾರು ನಗೆಚಂದ್ರರಂತೆ ಶೀತ ಕಿರಣಗಳನ್ನು ಪಸರಿಸುತ್ತಲೂ ಇರುವ ಸೌಂದರ್ಯದ ಗಣಿಯೆನಿಸಿದ ತ್ರಿಪಾಶಾಂಕುಶ ಶರಚಾಪೆಗಳೆಂಬ ಚತುರಾಯುಧಗಳನ್ನು ಚತುರ್ಭುಜಗಳಲ್ಲಿ ಧರಿಸಿಕೊಂಡು ಮಂದಹಾಸದಿಂದ ದೇವತೆಗಳನ್ನು ಆನಂದಗೊಳಿಸುತ್ತಾ ಪ್ರತ್ಯಕ್ಷವಾದಳು ತಾಯಿ. ಇದುವೇ ಶ್ರೀ ಭುವನೇಶ್ವರಿಯ ಲಲಿತಾವತಾರ. ಇಂದ್ರಾದಿಗಳು ಬೃಹಸ್ಪತಿ ಸಮೇತರಾಗಿ ಶ್ರೀ ದಿವ್ಯಮೂರ್ತಿಯನ್ನು ಕಣ್ತುಂಬ ಕಂಡರು. ದಂಡ ಪ್ರಣಾಮವನ್ನೆಸೆದರು. ದೇವಿಯ ಕರುಣಾ ಕಟಾಕ್ಷದ ಮಾತ್ರದಿಂದ ದೇವತೆಗಳ ಮನೋವ್ಯಥೆ ಮಾಯವಾಯಿತು. ಅವರ ದೇಹಗಳು ವಜ್ರದಂತೆ ದೃಢವಾಗಿ ಅವರು ಬಲಶಾಲಿಗಳಾಗಿದ್ದರು. ಜಗಜ್ಜನನಿ, ಅನಾಥರಾದ ನಮ್ಮನ್ನು ರಕ್ಷಿಸು, ನಮ್ಮನ್ನು ರಕ್ಷಿಸು ಎಂದು ಮೊರೆಯಿಟ್ಟರು. ಲಲಿತಾದೇವಿಯು, ದೇವೇಂದ್ರ, ಪ್ರಚಂಡ ಪರಾಕ್ರಮಿಯಾದ ಆ ಭಂಡನನ್ನು ನಾನೇ ಶೀಘ್ರವಾಗಿ ಸಂಹರಿಸುವೆನು, ನೀವೆಲ್ಲರೂ ನಿರ್ಭಯವಾಗಿರಿ ಎಂದು ಅಭಯವಿತ್ತಳು.
ಘೋರ ಯುದ್ಧದ ಐದನೇ ದಿನ ಬೆಳಗಿನಿಂದಲೇ ಶ್ರೀದೇವಿ ಹಾಗೂ ಭಂಡಾಸುರರೊಳಗೆ ಭಯಂಕರವಾದ ಮಹಾಯುದ್ಧವು ನಡೆದು ಸಾಯಂಕಾಲ ಮಹಾದೇವಿಯು ಭಂಡಾಸುರನನ್ನ ಅವನ ಕುಟುಂಬ ಸಮೇತವಾಗಿ ಶೂನ್ಯಕ ನಗರವನ್ನು ಸಂಪೂರ್ಣವಾಗಿ ನಾಶಗೊಳಿಸಿದಳು. ಮೂರು ಲೋಕವು ಶಾಂತಿ ಸುಖಗಳಲ್ಲಿ ಮುಳುಗಿತು. ಇಂತಹ ಶ್ರೀ ರಾಜರಾಜೇಶ್ವರಿಯ ದೇವಿಯ ಮೃಣ್ಮನ ಮೂರ್ತಿಯನ್ನು ಆದಿಯಲ್ಲಿ ಪರಿವಾರದೊಂದಿಗೆ ನಿರ್ಮಿಸಿ ಪ್ರತಿಷ್ಠಾಪಿಸಿ ಪೂಜಿಸಿದ ಮಹಾಪುರುಷನು ಧನ್ಯರಲ್ಲಿ ಧನ್ಯನು. ಈ ಮೂರ್ತಿಯನ್ನು ಸುರಥ ಮಹಾರಾಜನು ಪ್ರತಿಷ್ಠಾಪಿಸಿ ಪೂಜಿಸಿರುವನು ಎಂಬುದು ಐತಿಹ್ಯ. ಪೊಳಲಿಯಲ್ಲಿ ಈಗಲೂ ಹರಿಯುತ್ತಿರುವ ಫಲ್ಗುಣಿ ನದಿಯ ಅಂಚಿನಲ್ಲಿ ತಪಸ್ಸನ್ನು ಆಚರಿಸಿದ್ದೆಂತಲೂ ಅವರು ನಿರ್ಮಿಸಿದ ಸಪರಿವಾರದ ಮೃಣ್ಮನ ಮೂರ್ತಿಯೇ ಪೊಳಲಿ ದೇವಾಲಯದಲ್ಲಿರುವ ಶ್ರೀ ರಾಜರಾಜೇಶ್ವರಿಯ ಮೂರ್ತಿಯಂತಲೂ ಎಂಬುದಾಗಿ ದೇವಾಲಯದ ಐತಿಹ್ಯ ಹೇಳುತ್ತದೆ. ಆದುದರಿಂದಲೇ ಪೊಳಲಿ ಶ್ರೀ ರಾಜರಾಜೇಶ್ವರಿ ಮೂರ್ತಿಯು ಮಾರ್ಕಂಡೇಯ ಪುರಾಣ ಪ್ರಸಿದ್ಧವಾದದ್ದು. ಈ ದೇವಾಲಯದಲ್ಲಿ ದಿನಂಪ್ರತಿ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ದುರ್ಗಾಗಮ ಹಾಗೂ ಸ್ಕಂದಾಗಮ ಪ್ರಕಾರವಾಗಿ ನಡೆಸಲ್ಪಡುವುದು. ಇನ್ನು ಶ್ರೀ ಕ್ಷೇತ್ರದಲ್ಲಿ ಪೊಳಲಿ ಚೆಂಡು ಆವಭೃತದಿಂದ ಏಳು ದಿನಗಳ ಕಾಲ ಚೆಂಡಿನ ಉತ್ಸವ ನಡೆಯುತ್ತದೆ. ಶ್ರೀ ಕ್ಷೇತ್ರದ ಚೆಂಡಿನ ಉತ್ಸವ ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿದೆ. ನವರಾತ್ರಿಯ ಪರ್ವಕಾಲದಲ್ಲಿ polali rajarajeshwari ದೇವಿಯ ಭವ್ಯ ದರ್ಶನದೊಂದಿಗೆ ಅಮ್ಮನವರ ಕೃಪೆ ಸದಾ ಎಲ್ಲರ ಮೇಲಿರಲಿ ಎಂದು ಆಶಿಸೋಣ.
Polali Shri Rajarajeshwariಯ ದೇವಾಲಯವು ಮಂಗಳೂರಿನಿಂದ ಇಪ್ಪತ್ತೊಂದು ಕಿಲೋಮೀಟರ್ ಇದ್ದು ಅಂದಾಜು ನಲವತ್ತು ನಿಮಿಷಗಳಲ್ಲಿ ನಾವು ಅಲ್ಲಿಗೆ ತಲುಪಬಹುದು.